ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸದ್ಯ ಅಡಿಗೆ ಮನೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ ಅಂತ. ಗಂಡಂದು, ಮಗಳದ್ದು, ಮಾವಂದು ಮೂರು ಜನರದ್ದು ತಿಂಡಿ ಆಯಿತು. ಇನ್ನು ನಾನು ತಿಂಡಿ ತಿನ್ನೋದು. ಸೊ ಕಾಫಿ ಮಾಡಿಕೊಂಡದ್ದಾಯ್ತಾ. ಇವತ್ತು ಬೆಳಗ್ಗೆ ತಿಂಡಿಗೆ ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಮಾಡ್ಲಿಕ್ಕೆ ಸುಲಭ, ಆದರೆ ನೆಕ್ಸ್ಟ್ ಕ್ಲೀನ್ ಮಾಡೋದುಂಟಲ್ಲ, ಅದರಷ್ಟು ಕಷ್ಟ ಮತ್ತೊಂದಿಲ್ಲ ಆಯಿತಾ. ಫುಲ್ ಸ್ಪ್ರೆಡ್ ಆಗಿ ಕೂತಿರ್ತದೆ ನೋಡಿ. ಇಲ್ಲಿ ನನ್ನ ಒಲೆ ಸ್ಥಿತಿ ಹೇಗಾಗಿದೆ ಅಂತ ನೋಡಿ. ಫುಲ್ ಚುಕ್ಕಿ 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 ಆಯಿತಾ, ಎಲ್ಲ ಚುಕ್ಕಿ. ಇದನ್ನು ಕ್ಲೀನ್ ಮಾಡುವ ಕೆಲಸ. ಯಾರ ಮನೆಯಲ್ಲೇ ನೀರು ದೋಸೆ ಮಾಡಿದ್ರು ಅಷ್ಟೇ ಕತೆ, ನಮ್ಮ ಮನೆಯಲ್ಲಿ ಅಂತ ಎಲ್ಲ ಆಯಿತಾ. ನಾನು ತೋರಿಸಿದ್ದಷ್ಟೇ, ಈ ಥರ ಆಗಿರ್ತದೆ ಸಿಚುವೇಶನ್ ಅಂತ ಹೇಳಿ. ಎಲ್ಲರಿಗೂ ಅಷ್ಟೇ, ತಿಂಡಿ ತಿಂದ ನಂತರ ತಿಂಡಿ ತಿನ್ನುವ ಮೊದಲು ಅದನ್ನೊಂದು ಕ್ಲೀನ್ ಮಾಡುವ ಕೆಲಸ. ನನಗೆ ಅದಕ್ಕೆ ನೀರು ಹಾಕಿ ಬಿಡೋದು, ಸ್ವಲ್ಪ ಅದು ಬೊದಲ್ತದೆ. ನಾನು ತಿಂಡಿ ತಿಂದಾಗುವಾಗ ಅದೇ ಬೊದಲಿರ್ತದಲ್ಲ, ಅಂದರೆ ಎಂತ ಹೇಳೋದು, ಬೊದಲುದು ಸಹ ಹವ್ಯಕ ವರ್ಡ್ ಆಗಿರಬಹುದು. ಹಾಂ, ಅದೆಲ್ಲ ವೆಟ್ಟಾಗಿರ್ತದಲ್ಲ, ಚಂಡಿಯಾಗಿರ್ತದೆ, ಕ್ಲೀನ್ ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ನೀರು ಹಾಕಿ ಹೋಗೋದು. ನೀರು ದೋಸೆಗೆ ಜೊತೆಗೆ ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಕೆಂಪು ಮೆಣಸು ಹಾಕಿದ ಒಂದು ಚಟ್ನಿ ಮಾಡಿದ್ದೇನೆ. ಯಾವತ್ತೂ ಅತ್ತೆ ಇರ್ತಿದ್ರು ನನ್ನ ಜೊತೆ, ಅಥವಾ ಅತ್ತೆ ಜೊತೆಗೆ ನಾನು, ನಾವಿಬ್ಬರು ಒಟ್ಟಿಗೆ ತಿಂಡಿ ತಿನ್ನೋದು, ಊಟ ಮಾಡೋದೆಲ್ಲ ಕೂಡ. ಇವತ್ತು ನಾನು ಒಬ್ಬಳೆ ಆಯಿತಾ, ಇವತ್ತು ಬರ್ತಾರೆ ಅತ್ತೆ. ಒಬ್ಬರೇ ಕೂತ್ಕೊಂಡು ತಿನ್ನಲಿಕ್ಕೆ ಮಾಡಿದ್ದನ್ನೆಲ್ಲ ಉದಾಸೀನ ಅಲ್ವ, ಯಾರಾದರೂ ಜೊತೆಗಿದ್ರೆ ಗಮ್ಮತ್ತಾಗ್ತದೆ. ಇವತ್ತೆಂತ ಮಾಡೋದು, ಒಬ್ಬಳೇ ತಿಂಡಿ ತಿನ್ನೋದು. ನಿನ್ನೆ ಕೂಡ ಒಬ್ಬಳೇ ಇಷ್ಟ. ತೊಂಡೆಕಾಯಿ ಸಾಂಬಾರು ಮಾಡಲಿಕ್ಕೆ ಆಬ್ವಿಯಸ್ಲಿ ತೊಂಡೆಕಾಯಿ ಸಾಂಬಾರು ಅಂತ ಹೇಳಿ ತೊಂಡೆಕಾಯಿಯನ್ನೇ ಕೊರಿಯೋದಲ್ಲ, ಕೊರಿತಾ ಇದ್ದೇನೆ. ನನಗೆ ತೊಂಡೆಕಾಯಿ ತೆಗೆದು ಕೊಡೋದು ಯಾರು ನೋಡಿ, ಪುಟ್ಟಕ್ಕ. ಆಗಲಿಂದ ಒಂದೊಂದೇ ತೆಗೆದು ಕೊಡ್ತಿದ್ದಾಳೆ. ಕೆಲವೊಮ್ಮೆ ನನ್ನ ಸ್ಪೀಡಿಗೆ ಅವಳದ್ದು ಸ್ಲೋ ಆಗ್ತದೆ, ಕೆಲವೊಮ್ಮೆ ಅವಳ ಸ್ಪೀಡಿಗೆ ನಾನು ಕೊರಿಯೋದು ಲೇಟ್ ಆಗ್ತದೆ, ಹಾಗೆ ಆಗ್ತಾ ಉಂಟು ಆಗದಿಂದ. ಬಟ್ ನನಗೆ ಹೆಲ್ಪ್ ಮಾಡ್ತಾ ಇರೋದು ನನ್ನ ಪುಟಾಣಿ ಮಗಳು. Thank you. ಹಾ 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 ಹಾ, ಅವಳಿಗಾಗುವ ಸಂತೋಷ ನೋಡ್ಬೇಕಾಯ್ತಾ. ಅವಳು ಕೊಟ್ಟಾದ ನಂತರ ನಾನು ಇದನ್ನು ಕೊರಿತೇನಲ್ಲ, ಆಗ ಅವಳಿಗೊಂದು ಸಂತೋಷ ಆಗ್ತದಲ್ಲ, ಆಗಲೇ ನನ್ನ ಹೊಟ್ಟೆ ತುಂಬ್ತದೆ ಆಯಿತಾ. ನನಗೆ ಅಂತಲ್ಲ, ಎಲ್ಲ ಅಮ್ಮಂದ್ರಿಗೂ ಅಷ್ಟೇ, ಅವರ ಮಕ್ಕಳೇನಾದರೂ ಮಾಡಿದಾಗ ಅಮ್ಮಂದಿರ ಮನಸ್ಸು ತುಂಬಿ ಬರುದು ಅಂತ ಉಂಟು, ಹಾಗೆ ಆಗ್ತದೆ ನನಗೆ ಸಹ. ಇತ್ತೀಚೆಗಂತೂ ಜೋರು, ಸ್ವಲ್ಪ ದೊಡ್ಡಾಗಿದ್ದಾಳಲ್ಲ, ಸ್ವಲ್ಪ ಎಲ್ಲ ಗೊತ್ತಾಗ್ತದೆ, ಎಲ್ಲ ಫೀಲ್ ಮಾಡ್ಲಿಕ್ಕೆ ಶುರು ಮಾಡಿದಾಳೆ. ಆಗ ನನಗೆ ಸಹ ಅಂದಾಜಾಗ್ತದೆ, ಹೋ ನನ್ನ ಮಗಳು ದೊಡ್ಡಾಗ್ತಾ ಇದ್ದಾಳೆ ಅಂತ. ಎಷ್ಟು ಬೇಗ ದಿನ ಓಡುತ್ತದೆ. ಕಳೆದ ವರ್ಷ ಇಷ್ಟೊತ್ತಿಗೆ ಈ ಪುಟಾಣಿ ಮುದ್ದು ಕೈಯಲ್ಲಿ ಹಾಳೆಯಲ್ಲಿ ಮಲ್ಕೊಂಡಿದ್ಲು. ಈಗ ಎಂತ ಕೊಟ್ಟರು ಬೇಡ, ಎಲ್ಲ ಓಡ್ತಾಳೆ, ಅಷ್ಟು ದೊಡ್ಡಾಗಿದ್ದಾಳೆ. ಎಂತ ಖರ ಖರ ಹಿಂಗೆ ಮಗಳು ಖರ. Thank you. ನೋಡಿ, ಅವಳಿಗೆ ಒಂದು ಕಾಲಿಟ್ಟುಕೊಳ್ಳಿಕ್ಕೆ ಆಸನ ಯಾವುದು ನೋಡಿ, ನನ್ನ ತೊಡೆ. ಹಾಂ, ಕಸವ ತಾ ತಾ. ನೋಡಿ ಇಲ್ಲಿ ಪುಟ್ಟಕ್ಕ ಇದ್ದಾಳೆ. ಪುಟ್ಟಕ್ಕ ಇವತ್ತೆಂತ ಮಾಡಿದಾಳೆ ಗೊತ್ತಾ? ಅಣ್ಣನ ಅಂಗಿ ಚಡ್ಡಿ ಅಲ್ಲಿತ್ತೊಂದು, ಅದನ್ನು ತೋರಿಸಿ ಇದನ್ನು ಹಾಕು ನನಗೆ ಅಂತ ಹೇಳಿದಾಳೆ. ಬೇಡ ತೆಗೆದಿಡ್ತಾನೆ ಅಂತ ಹೇಳಿದ್ದಕ್ಕೆ ಮೈ ಅಂತ ಹೇಳಿದಾಳೆ. ಅವಳಿಗೆ ಅಣ್ಣ ಇಲ್ಲದೆ ಬೇಸರ ಆದದ್ದಂತೂ ಕನ್ಫರ್ಮ್. ನಿನ್ನೆ ರಾತ್ರಿ ವಿಡಿಯೋ ಕಾಲ್ ಮಾಡಿದ್ದಾಗ ಅವನು ಫೋನ್ ಇಟ್ಟಾಗ ಕೂಗಿ ಫಜೀತಿ ಮಾಡಿದಾಳೆ. ಎಂತ ಮಗಳು, ಅಂಗಿಯಲ್ಲಿ ಅಂಗಿ ಅಂಗಿ ತೋರಿಸು. ಅಣ್ಣನ ಅಂಗಿ, ಅಣ್ಣನ ಅಂಗಿ ಎಲ್ಲಿದ್ದು? ಹಾಂ, ಓ ಭಾರ್ಗವ, ಏ ಮಗ ಬಂದೆಯಾ? ಅಪ್ಪ ಎಲ್ಲಿದ್ದ ಅಣ್ಣ? ಅಲ್ಲಿದ್ದನಾ? ಹಾಂ, ಅಣ್ಣ ಅಜ್ಜನ ಮನೆಗೆ ಹೋಯ್ದ. ಹ್ಞೂ, ಅಲ್ಲಿ ಹೋಯ್ದ. ಆಯಿತಾ? ನಿಮ್ಮಲ್ಲಿ ಏನೋ ಒಂದು ಕೇಳಬೇಕು. ಏನಪ್ಪ ಅಂತ ಹೇಳಿದರೆ, ನಾನು ತಾವರೆ ಆದ ಫೋಟೋ ವೀಡಿಯೋ ಎಲ್ಲ ತೋರಿಸಿದ್ದೇನೆ ನಿಮಗೆ. ಈಗ ಇನ್ನೊಂದೆರಡು ಮೊಗ್ಗುಂಟು, ಇಲ್ಲಿ ಒಂದು ಇಲ್ಲಿ ಒಂದು. ಏನಪ್ಪ ಅಂತ ಹೇಳಿದರೆ, ಈ ತಾವರೆ ಹೂವಿನ ಒಳಗೆ ಈ ಥರದ್ದೊಂದು ಇರ್ತದಲ್ಲ, ಇದರದ್ದು ಉಪಯೋಗ ಏನು ಅಂತ ಯಾರಿಗಾದರೂ ಗೊತ್ತಾ? ಇದು ಇಲ್ಲಿ ಸುಮಾರು ಉಂಟು. ಆ ಹೂವಾಗಿ ಹೂವಿನ ಎಸಳು ಬಿದ್ದ ನಂತರ ಈ ಥರದ್ದುಂಟು ಸುಮಾರು. ಆಬ್ವಿಯಸ್ಲಿ ಎಷ್ಟು ಹೂವಾಗಿದೆ ಅಷ್ಟು ಈ ಥರದ್ದು ಇರ್ತದೆ. ಇದರ ಉಪಯೋಗ ಏನು? ಇದರಿಂದ ಎಂತಾರು ಮಾಡಲಿಕ್ಕಾಗ್ತದೆ, ಏನಾದ್ರು ಮಾಡಲಿಕ್ಕಾಗ್ತದಾ? ಏನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆಯಿತಾ. ನನಗಿದೊಂದು ಭಾರಿ ಕ್ಯೂರಿಯಾಸಿಟಿ, ಇದರಿಂದ ಏನಾದರೂ ಮಾಡ್ಬೋದಾ, ಏನಕ್ಕಾದರೂ ಉಪಯೋಗ ಆಗ್ತದಾ ಅಂತ. ಸೊ ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಎಂಥದ್ದೇ ನೆಡಲಿ ಆಯಿತಾ, ತರಕಾರಿ ಆಗಿರ್ಬೋದು ಅಥವಾ ಏನಾದರೂ ಸೊಪ್ಪು, ಹೂವಿನ ಗಿಡ ಎಂಥದ್ದೇ ನೆಡಿ ನೀವು, ಅದು ಬೆಳೆಯೋದಕ್ಕಿಂತ ಹೆಚ್ಚು ಅದರಲ್ಲಿ ಕಾಟು ಹುಲ್ಲುಗಳೇ ಬೆಳೆಯೋದು ಹೆಚ್ಚಾಯ್ತು. ಅದಕ್ಕೆ ಹಾಕಿದ ಈಟು ಎಂಥದ್ದೇ ಆಗಲಿ ಅದೆಲ್ಲ ಇಂಥದ್ದೇ ತಿಂದು ಸೊಕ್ಕಿ ಬರ್ತದೆ. ನಾವೆಂಥ ನೆಟ್ಟಿರ್ತೇವೋ ಅದಂತೂ ಆಗೋದಿಲ್ಲ. ನನಗೆ ಪ್ರತಿ ಸಲ ಈ ಕಳೆ ಕೀಳುವ ಕೆಲಸ, ಎಲ್ಲರದ್ದು ಇದೇ ಸ್ಥಿತಿ. ಅದೊಂದು ನನಗೆ ವಿಸ್ಮಯ ಅನ್ನಿಸೋದು. ನಾವು ಸಾಕುದು ಚಂದ ಬರೋದಿಲ್ಲ, ಇಂಥ ಕಾಟುಗಳೆಲ್ಲ ಬೇಕಾದ ಹಾಗೆ ಬೆಳೆದುಕೊಂಡು ಸೊಕ್ಕಿ ಬರ್ತದೆ. ಎಂತ ಹೇಳುವುದು, ಎಂತ ಸಹ ಹೇಳುವಾಗಿಲ್ಲ. ಈ ಥರ ಬಂದು ಕ್ಲೀನ್ ಮಾಡ್ತಾ ಇರೋದು ಅಷ್ಟೆ.
ಇದರಲ್ಲಿ ಕೋಮಳ ಇರೋದಾಯ್ತಾ, ಇದರ ಟಬ್ಬು ಒಡೆದು ಹೋಗಿದೆ. ಸೊ ಈ ಥರ ಮೆದು ಮಣ್ಣು ಮಾತ್ರ ಇರೋದು ಇದರಲ್ಲಿ. ಆದರೂ ಈ ಕೋಮಳೆ ಹಠ ಬಿಡದೆ ಮೊಗ್ಗು ಬಿಟ್ಟಿದೆ ನೋಡಿ. ಒಂದೆರಡು ಸಲ ಹೂಸಾಗಿದೆ ಇಷ್ಟೇ ಪಸೆಯಲ್ಲಿ. ಇದನ್ನು ಬದಲಿಸಬೇಕು ಇನ್ನು. ಮತ್ತು ಇನ್ನೊಂದು ಎಂತಂತ ಹೇಳಿದರೆ, ಒಂದು ಹರಿವೆ ಅಂತ ಹೇಳ್ತೇನೆ, ಪುದೀನ ಇದರಲ್ಲಿ ಊರಿದ್ದೆ ಆಯಿತಾ, ಅದು ಚಂದ ಬಂದಿದೆ, ಮೆತ್ತನೆ ಮಣ್ಣಲ್ಲ. ಆದರೆ ಎಂತ ಅಂತ ಹೇಳಿದರೆ ಇದೀಗ ಚಿಗುರಿಕೊಂಡಿತ್ತು. ಇಲ್ಲೆಲ್ಲ ಕಾಣ್ಬೋದು ನಿಮಗೆ ಇದು, ಆಮೇಲೆ ಇಲ್ಲಿ ಅದೆಲ್ಲ ಉಂಟಲ್ಲ, ಎಂಥದೋ ಮಿಡತೆ ಬಂದು ಎಲ್ಲ ಎಲೆ ತಿಂದು ಹೋಗಿದೆ. ನನಗೆ ಎಷ್ಟು ಬೇಸರ ಆಗಿತ್ತು ಅಂತ ಹೇಳಿದರೆ, ಚಂದ ಎಲೆ ಬಂದಿತ್ತು ಪುದೀನ ಎಲೆ, ಎಲ್ಲ ಮಿಡತೆ ಬಂದು ತಿಂದು ಹೋದದ್ದು. ಇದೀಗ ಪುನಃ ಚಿಗುರಿಕೊಂಡದ್ದಿದು.
ಆರ್ ಬಂದದ್ದು ನೋಡು, ಆರ್ ಬಂದದ್ದು ನೋಡು, ಅದು ಆರ್ ಬಂದದ್ದು ನೋಡು, ಆರ್ ಬಂದದ್ದು ನೋಡು. ಆರ್ ಬಂದ ಮಗ.
ಅಣ್ಣ ಅಣ್ಣ ಎಂತಪ್ಪ?
ಇಲ್ಲ, ಆದರೆ ಕೆಲಸ ಮಾಡಿಕ್ಕೆ, ಕೆಲಸ ಮಾಡಿಕ್ಕೆ.
ಬನ್ನಪ್ಪ.
ಒಳ್ಳೇದು.
ಎಂತಮ್ಮ, ಎಲ್ಲಿದ್ದ ಅಣ್ಣ?
ನಾನು ಹತ್ತುವರೆ ಕೆಲಸ ಮಾಡಿಕ್ಕೆ
ಒಳ್ಳೇದು. ಎಂತ ಮಗನೇ?
ಜನ ಇಲ್ಲ.
ಆ?
ಕೆಲಸ ಇಲ್ಲ.
Tom bam, tom bam, tom bam, tom bam.
ಬೇಗ 5 ಗಂಟೆಗೆ ಹೋಗಿ ಎಲ್ಲ ಕೆಲಸ ಮಾಡಿ.
ಅಯ್ಯೋ ಅಯ್ಯೋ.
ಬೇಡ.
ನೀನು ಹೋಗಿ ಬಂದತ್ತಲ್ಲ ಪುಳ್ಳನ ಮನೆಗೆ, ಇಂದ ಅಂದೆ ತಂಗೆದೆ ಹೊಪ್ಪದು. ಆ ಎಂತಕ್ಕೆ?
ಏನಿಲ್ಲ, ಇಲ್ಲ ಕೆಲಸ.
ನಾನು ಬರ್ತೆ.
ನೀನು ಹೋಗಿ ಬಂದದಲ್ಲ.
ನೀನು
ಏನು ನೋಡು ತಂಗೆ, ಮಾತಾಡ್ಸು ಮಾತಾಡ್ಸು. ಎಂತ ಮಗಳು? ಅಣ್ಣ ಎಲ್ಲಿ ಅಣ್ಣ? ಹೇಳ ಮಾಡುದು ನೋಡು ನೋಡು.
ಅಣ್ಣನ ಅಯ್ಯಯ್ಯೋ.
ಹಿಡ್ಕೊ ಮಗ ತಂಗೆ ಅಂದರೆ ಪಾಪ ಅದೆಷ್ಟು
ಅಣ್ಣ ಒಂದ ಗೌಜಿ.
ಖುಷಿ ಖುಷಿ ಅದಕ್ಕೆ.
ಅಣ್ಣ ಒಂದ ಗೌಜಿ. ಅಯ್ಯೋ, ಅದು ಅಣ್ಣ ಒಂದ ಗೌಜಿ ಅದಕ್ಕೆ. ಅಯ್ಯೋ, ಎಲ್ಲಿ ಹೋದೆ ಕೇಳು. ಎಲ್ಲಿ?
ಎಂತೆಲ್ಲ ಇದ್ದು ತೋರ್ಸು. ಎಲ್ಲ ಏನಾಗೆಲ್ಲದ ಮತ್ತೆ?
ಅಲ್ಲ. ನಿನ್ನ ಅಪ್ಪಿ ಬರ್ತದೆ.
ಎನ್ನ ಹ್ಯಾಪಿ ಬರ್ತಡೆ? ಓ, ಅದರ ನೀ ತಕೊಂಬಂದಿಯಾ? ಅದರನ್ನು ತಂದನಾ?
ಎಲ್ಲ.
ಅದೆಂತದು?
ಮಾವ ಕೊಟ್ಟದ್ದು.
ಎಂತರದು? ಬೇಲ್.
ಬೇವು.
ಅದೆಂತರ?
ಬಾಲ್.
ಅದ್ರೊಳಗೆ ಎಂತ ಇದ್ದು?
ಎಲ್ಲ ಇದ್ದಲ್ಲ.
ಉಂಬೆ ಕಾಸಿದ್ದು ಉಂಬೆ ಕಾಸಿಲ್ಲ.
ನೋಡಿ ಅದು ಹೋಗಿ
ಏ ತಂಗೆ ಕೆಳಗೆ ಕೂರ್ಸು ಅಮ್ಮ, ಇಲ್ಲಿ ನೋಡ್ಲಿ ಅಂತ ಇಲ್ಲಿ.
ನೋಡು.
ಹಾಂ, ಮತ್ತೆ ಬೇರೆ ತೆಗೆ ತೆಗೆ, ಒಂದು ತಂಗೆ ಬಾಯಿಗೆ ಹಾಕು.
ಇದೆ.
ಎಷ್ಟು ಸಮಯದ ಮತ್ತೆ ಜೆಮ್ಸ್ ಸಿಕ್ಕಿದ್ದಂತಿದ್ದ ಅವನಿಗೆ.
ಹ್ಞೂ.
ಎಂತ ಇದ್ದು ನೋಡುವ ನೋಡುವಂದರೆ ಅದ.
ಆತು, ಬೇರೆ ತೋರಿಸೇನು.
ನಾವು
ಹಾಂ, ಬೇರೆ ತೋರಿಸು, ಮತ್ತೆ ತಿನ್ನು. ಹ್ಞೂ, ತಿನ್ನು, ಇನ್ನು ಬೇರೆ ತೋರಿಸು. ಆತು ಆತು, ಮತ್ತೆ ಓಪನ್ ಮಾಡು.
ಎಷ್ಟಂತ
ಎನ್ನ ಅಜ್ಜನ ಅಜ್ಜನ ಮನೆ.
ಸೋದ ಸೋದರ ಮಾವನ, ಅದರ ಸೋದರ ಮಾವನ ಹೆಂಡತಿ, ಅಜ್ಜನ ಮನೆ.
ಮತ್ತೆ ಈಗಿದ್ರು ನೋಡು.
ಅಜ್ಜನ ಮನೆ.
ನಂಗೆ ಪುಸ್ತಕ ಎಲ್ಲ ಆಯ್ತು.
ಮತ್ತೆ ಬೇರೆ ಅಂತ ಇದ್ದು ಅಷ್ಟೇ.
ಅಷ್ಟೇ.
ಹ್ಞೂ ಹ್ಞೂ.
ಇದ್ದ ತಂಗರ ಚೋಜ ಇದ್ದ ತಿಂತ.
ಬಲೂನ್. ಇಲ್ಲ.
ಅದು ಅವರ ಮನೆಯಲ್ಲಿ ಅಳಕೆ.
ನಮಸ್ತೆ.
ನೋಡಿ ಬಂದಿದ್ದಾನೆ, ಅವನಿಗೆ ಉದಾಸೀನ ಆಗಿದೆ ಅಂತ ಹೇಳುದು ಸರಿ ಗೊತ್ತಾಗ್ತದೆ ಅವನ ಬಿಹೇವಲ್ಲಿ, ಭಾರಿ ಅಟ್ಯಾಚ್ಮೆಂಟ್ ಎಲ್ಲ ತೋರಿಸ್ತಾ ಇದ್ದಾನೆ. ಮತ್ತೆ ಅತ್ತೆ ಕೂಡ ಬಂದಿದ್ದಾರೆ ಆಯ್ತಾ. ಅತ್ತೆ ಈಗಲ್ಲ, ಮಧ್ಯಾಹ್ನವೇ ಬಂದಿದ್ದಾರೆ. ಬಂದು ಅತ್ತೆ ಕಣಕ್ಕೆ ಇಳ್ದಾಗಿದೆ ಕೆಲಸ ಮಾಡಲಿಕ್ಕೆ ಎಲ್ಲ. ಈಗ ಸಂಜೆ ಸಜ್ಜಿಗೆ ಮಾಡಿದ್ರು ಅತ್ತೆ, ಮನೆ ಮಗಳು ಎಲ್ಲ ಬಂದಿದ್ರು. ಬಂದು ಅವರು ಹೋಗಿ ಆಯ್ತು. ನಾವೀಗ ತಿನ್ಲಿಕ್ಕೆ ಕೂತದ್ದು, ಪಟ್ಟಂಗೆಲ್ಲ ಹೊಡೆದು ಇನ್ನು ನಾನು ತಿನ್ಲಿಕ್ಕೆ ಕೂತ್ಕೊಳ್ಬೇಕಷ್ಟೇ. ಪುಟ್ಟಕ್ಕನಿಗೆ ತಿಂದಾಗಿದೆ, ಆದರೂ ಮಧ್ಯಸ್ಥನ ಹಾಗೆ ನಡುವಲ್ಲಿ ಉಪದ್ರ ಎಲ್ಲ ಮಾಡ್ಲಿಕ್ಕೆ ಒಂದು ಜನ ಬೇಕಲ್ಲ, ಅದೀಗ ಪುಟ್ಟಕ್ಕ. ಇವನು ಸಜ್ಜಿಗೆ ಬೇಡ ಅಂತ ಹೇಳಿ ನೀರು ದೋಸೆ ತಿಂತಿದ್ದಾನೆ. ಅದು ಸಹ ತಿನ್ನುವ ಅಂದಾಜಲ್ಲಿ ಇಲ್ಲ, ನಿದ್ದೆ ತೂಗ್ತಾ ಉಂಟು. ಇವಳಿಗೆ ಸಹ ನಿದ್ದೆ ಬರ್ತಾ ಉಂಟು. ನನಗೆ
ನನಗ ನಿದ್ದೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ನಿನ್ನ ನೋಡ್ರೆ ಹೆಂಗೋ ಹಂಗೆ ಕಾಣ್ತಾನೆ.
ಅದು ಅಜ್ಜನ ಮನೇಲಿ ಹೋಗಿ ಉದಾಸೀನ ಆಗ್ತದೆ.
ಹಾ, ಅಜ್ಜನ ಮನೆಯಲ್ಲಿ ಹೋಗಿ ಉದಾಸೀನ ಆದದ್ದು. ಇಲ್ಲಿ ಬಂದ ನಂತರ ಸ್ವಲ್ಪ ಬಿಹೇವ್ ಚೇಂಜ್. ಅಲ್ಲೇನೋ ಅತ್ತು ಎಲ್ಲ ಮಾಡಲಿಲ್ಲ ಉದಾಸೀನ ಆಗುವ ಹಾಗೆ. ಬಟ್ ಅವನಿಗೆ ನಿನ್ನೆಯಿಂದ ತಂಗಿಯ ನೆನಪಾಗ್ಲಿಕ್ಕೆ ಶುರುವಾಗಿತ್ತು. ಅಲ್ಲಿ ಹೋದ್ರೆ ಅವನು ಅಳುದಿಲ್ಲ, ಹಾಗಾಗಿ ನನ್ನ ಚಾನ್ಸ್. ಇಲ್ಲದಿದ್ರೆ ಅರ್ಧಕ್ಕೆ ಹೋಗಿ ಕರ್ಕೊಂಡು ಬರಬೇಕಾದ ಪರಿಸ್ಥಿತಿ ಎಲ್ಲ ಬರ್ತದಲ್ಲ ಹಾಗೆ. ಸೊ ಈಗ ನಾನು ಸಹ ಕೂತಿನ್ನು ಸಜ್ಜಿಗೆ ಪಲಾರ ಮಾಡುದು. ನೋಡಿ ನಮ್ಮ ಕೋಣೆ ಫುಲ್ ಹೊಗೆ ಹೊಗೆ ಹಾಕಿದ್ದಾಯ್ತಾ ನಾನು. ನೋಡಿ ಸೊಳ್ಳೆ ಇಲ್ಲೆಲ್ಲರೂ ಹಾರದು ಖಂಡಿತ ಗೊತ್ತಿಲ್ಲ ಕ್ಯಾಮರಾ ಕಣ್ಣಿಗೆ. ಎಷ್ಟು ಸೊಳ್ಳೆ ಬಂದು ಕೂತಿತ್ತು ಅಂತ ಹೇಳಿದರೆ ಅಷ್ಟು ಸೊಳ್ಳೆ ಬಂದು ಕೂತಿತ್ತು. ಫ್ಯಾನ್ ಹಾಕಿದರೂ ಆ ಸೊಳ್ಳೆಗಳಿಗೆ ನಾಡ್ತಿರ್ಲಿಲ್ಲ. ರಾತ್ರಿ ಬಂದು ಕಚ್ತಾ ಇತ್ತು. ಪಾಪ ಪುಟ್ಟಕ್ಕನ ಕಾಲು ಕೈ ಎಲ್ಲ ಕೆಂಪು ಕೆಂಪಾಗಿತ್ತು. ಮಗನ ಕಾಲು ಸಹ ಹಾಗೆ ಆಗಿದೆ. ಬಟ್ ಅವನಿಗೆ 4 ದಿನ ಇಲ್ಲದ ಕಾರಣ ಅವನಿಗೇನಾಗಲಿಲ್ಲ. ನಮ್ಮ ಸ್ಥಿತಿ. ಸೊ ಇವತ್ತು ಇದಕ್ಕೆಲ್ಲ ಪಾಠ ಕಲಿಸ್ಬೇಕು ಅಂತೇಳಿ ಚಂದ ಹೊಗೆ ಹಾಕಿದ್ದು, ಸತ್ತೇ ಹೋಗಲಿ ಅಂತ. ಪ್ರಾಣಿ ಹಿಂಸೆ ಮಹಾಪಾಪ ಅಂತ. ಅದರ ಸೊಳ್ಳೆ ಕಚ್ಚಿದ್ರೆ ಯಾವ ಪಾಪ ಸಹ ಬರೋದಿಲ್ಲ ಆಯ್ತಾ. ಇಲ್ಲದ್ರೆ ಯಾರು ಅದರ ಕೈಯಿಂದ ಕಚ್ಚಿಸಿಕೊಂಡು ನೋವು ಅನುಭವಿಸೋದು. ಸೊ ಅಗ್ಗುಷ್ಟೇ ಹಾಕಿದ್ದು.
ಅಡಿಕೆ ಸಿಪ್ಪೆ ಸ್ವಲ್ಪ ಬೆಂಕಿ ಮಾಡಿ ಕೆಂಡದ ಥರ ರೂಪಕ್ಕೆ ಪರಿವರ್ತಿಸಿ ಈ ಥರ ಅಗುಷ್ಟೆ ಹಾಕಿದ್ದು. ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲ ಕ್ಲಿಯರ್ ಆಗ್ತದೆ, ಏನು ಪ್ರಾಬ್ಲಮ್ ಇಲ್ಲ. ನಾವು ಮಳೆಗಾಲ ಶುರುವಾಗುವಾಗ ವರ್ಷದಲ್ಲೆಲ್ಲ ಒಂದೆರಡು ಮೂರು ಸಲ ಈ ಥರ ಮಾಡ್ತೇವೆ. ಸಾಕು ಹೊಗೆ, ಇನ್ನೂ ಮತ್ತೆ ಕೋಣೆಗೆ ಹೋಮ ಮಾಡಿದಾಗೆ ಆಗ್ತದೆ, ಅಷ್ಟು ಹೊಗೆ ಆಯ್ತು ಈಗ. ಇಷ್ಟು ದಿನ ನಮ್ಮ ಮನೆಯ TV ರಜೆ ತೆಕ್ಕೊಂಡಿತ್ತು ಯೂಟ್ಯೂಬಿಂದ ಎಲ್ಲ. ಇವತ್ತು ರಜೆ ಮುಗಿದು ಕಾರ್ಯಾಚರಣೆಗೆ ಬಂದಿದೆ. ಇಲ್ಲಿ ನೋಡಿ, ಇವನಿಂದಾಗಿ ಪುಟ್ಟಕ್ಕ ಅಲ್ಲಿ ಮಲಗಿದ್ದಾಳೆ. ಯಾಕಂತ ಹೇಳಿದರೆ ನಾನು ರೂಮಿಗೆ ಅದು ಹೊಗೆ ಹಾಕಿದನಲ್ಲ, ಹಾಗಾಗಿ ಹೊಗೆ ಎಲ್ಲ ಕಡಿಮೆ ಆದ ನಂತರ ಮತ್ತೆ ಒಳಗೆ ಎತ್ತಿಕೊಂಡು ಹೋಗಿ ಹಾಸಿಗೆಯಲ್ಲಿ ಮಲಗಿಸೋದು. ಇಲ್ಲದಿದ್ದರೆ ಆ ಸೊಳ್ಳೆ ಕಾಟದಲ್ಲಿ ಯಾರು ಬದುಕುದು ಆ ರೂಮಲ್ಲಿ. ರಾತ್ರಿ ನಿದ್ದೆ ಬಂದ ನಂತರ ಆಗಾಗ ಮೈ ಹೊಡೆದುಕೊಳ್ಳಿಕ್ಕೆ ಆಯಿತು, ಅಷ್ಟು ಸೊಳ್ಳೆ ಬಂದಿತ್ತು. ಹೊಗೆ ಹಾಕುವಾಗ ನೋಡಿದ್ದು ಒಂದು ಏಳೆಂಟೆಲ್ಲ ಎಸ್ಕೇಪ್ ಆಗ್ತಾ ಇತ್ತು. ಇರಲಿ, ಸತ್ತರೆ ಸಾಯಲಿ ಅಷ್ಟೆ. ಬಹುಶಃ ಸೊಳ್ಳೆಗೆ ಏನೋ ನಾನು ಯಾವತ್ತಾದ್ರು ಸತ್ತರೆ ಸಾಯಲಿ ಅಂತ ಅಷ್ಟು ಕಾಟ ಕೊಡ್ತದೆ. ಇರಲಿ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.